ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದ್ರು ಕೂಡ ಈ ಸಿಎಂ ಸ್ಥಾನಕ್ಕಾಗಿ ಕಣ್ಣಿಟ್ಟವರ ಬೇಡಿಕೆಗಳು ಅಥವಾ ಅವರ ಅಭಿಪ್ರಾಯಗಳು ಏನೂ ನಿಲ್ತಾ ಇಲ್ಲ. ಜೊತೆಗೆ ಅವರ ಕಸರತ್ತುಗಳು ಕೂಡ, ತೆರೆಮರೆಯ ಕಸರತ್ತು ಕೂಡ ನಿಲ್ತಾ ಇಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿ ಸಾಕಷ್ಟು ಘಟನೆಗಳು ನಡೀತಿದ್ದಾವೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಒಂದು ರೌಂಡು ಈ ಸರ್ಕಸನ್ನ ಮಾಡಿದ ಬಳಿಕ ಈಗ ಮತ್ತೊಬ್ಬ ಸಚಿವರ ಸರದಿ. ಮತ್ತೊಬ್ಬ ಸಚಿವರು ಕೂಡ ಈಗ ಈ ಸಿಎಂ ಸ್ಥಾನದ ಬಗ್ಗೆ ಕನಸನ್ನ ಇಟ್ಕೊಂಡು ಒಂದಷ್ಟು ಸಚಿವರ ಮನೆಗೆ ತಿರುಗ್ತಾ ಇದ್ದಾರೆ, ಕೆಲವೊಂದಷ್ಟು ಶಾಸಕರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ತಿದ್ದಾರೆ ಅನ್ನೋದನ್ನು ಕೂಡ ಈಗ ಗಮನಿಸಬೇಕು. ಅಷ್ಟು ಮಾತ್ರವಲ್ಲ, ಇದರ ಬೆನ್ನಲ್ಲೇ ಮತ್ತೊಂದಿಬ್ಬರು ಸಚಿವರು ಕೂಡ ಇಲ್ಲಿ ಸಿಎಂ ಸ್ಥಾನಕ್ಕೆ ನಾವು ಕೂಡ ಟವಲ್ ಹಾಕ್ತಾ ಇದ್ದೇವೆ, ಬಟ್ ಸದ್ಯಕ್ಕೆ ಸಿಎಂ ಸ್ಥಾನ ಏನು ಖಾಲಿ ಇಲ್ಲ ಅಂತೇಳಿ ಹೇಳಿರೋದು ಭಾರಿ ಕುತೂಹಲಕ್ಕೆ, ಭಾರಿ ಸಂಚಲನಕ್ಕೆ ಮತ್ತು ಕಾಂಗ್ರೆಸ್ನ ಒಳಗಡೆ ಎಲ್ಲವೂ ಕೂಡ ಸರಿ ಇಲ್ಲ, ಎಲ್ಲರೂ ಕೂಡ ಅಧಿಕಾರಕ್ಕಾಗಿ ಹಪಾಪಿಸ್ತಿದ್ದಾರೆ ಅನ್ನುವಂಥ ಸಂದೇಶವನ್ನು ಕೊಡ್ತಿದೆ. ಹಾಗಾದ್ರೆ ಇಲ್ಲಿ ಏನಾಗ್ತಿದೆ? ಕಾಂಗ್ರೆಸ್ನಲ್ಲಿ ಕೈಪಾಳಯದಲ್ಲಿ ಅಸಲಿಗೆ ನಡೀತಿರೋದೇನು? ಯಾರ್ಯಾರು ಸಿಎಂ ಸ್ಥಾನದ ಕನಸನ್ನ ಕಾಣ್ತಿದ್ದಾರೆ? ಸಿಎಂ ಸ್ಥಾನದಲ್ಲಿ ಈಗಾಗಲೇ Siddaramaih ಗಟ್ಟಿಯಾಗಿ ಕೂತಿದ್ದಾರೆ, ಯಾವ ಕಾರಣಕ್ಕೂ ಕೂಡ ರಾಜೀನಾಮೆ ಇಲ್ಲ ಅಂತೇಳಿ ಹೇಳ್ತಿದ್ದಾರೆ. ಆದರೂ ಕೂಡ ಸಿಎಂ ಸ್ಥಾನದ ಬಗ್ಗೆ ಚರ್ಚೆ ಆಗ್ತಿರೋದ್ಯಾಕೆ ಮತ್ತು ಈ ಬಗ್ಗೆ ಆಗಾಗ ಆಗಾಗ ಒಬ್ಬೊಬ್ಬರೇ ಒಂದು ಬಹಿರಂಗ ಹೇಳಿಕೆಗಳನ್ನು ಕೊಡ್ತಿರೋದ್ಯಾಕೆ? ಇದೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ. ಎಲ್ಲಿ? ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಮೇಲ್ನೋಟಕ್ಕೆ ಸರಿ ಇದೆ ಅಂತೇಳಿ ಅನ್ಸಿದ್ರು ಕೂಡ ಒಳಗೊಳಗೆ ಬೇರೆದೇ ರೀತಿಯಾದಂಥ ರಾಜಕೀಯ ಸಂಚಲನಗಳು ಸೃಷ್ಟಿ ಆಗ್ತಾನೆ ಇದ್ದಾವೆ. ಅದರಲ್ಲೂ ಕೂಡ ಆ ಒಬ್ಬ ಸಚಿವ ಈಗ ಸಿಎಂ ಸ್ಥಾನದ ಮೇಲೆ ಭಾರಿ ದೊಡ್ಡ ಕಣ್ಣನ್ನು ಇಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇತ್ತೀಚೆಗಷ್ಟೇ ದೆಹಲಿಗೆ ಹೋಗಿ ದೆಹಲಿಯ ನಾಯಕರನ್ನ ಭೇಟಿ ಮಾಡಿ ಬಂದಂತ ಬಳಿಕ ರಾಜ್ಯದಲ್ಲಿ ಹಲವಾರು ಜನ ಸಚಿವರ ಜೊತೆಗೆ ಚರ್ಚೆಯನ್ನ ಮಾಡಿ, ಅದು ಕೂಡ ಹಿರಿಯ ಸಚಿವರ ಜೊತೆಗೆ ಚರ್ಚೆಯನ್ನ ಮಾಡಿದ್ದು, ಜೊತೆಗೆ 1 to 1 ಮಾತುಕತೆಯನ್ನು ಮಾಡಿದ್ದು ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ಈಗಾಗಲೇ ಸಿಎಂ ಸ್ಥಾನದ ಆಕಾಂಕ್ಷಿಗಳ ಪಟ್ಟಿಯು ಕೂಡ ದಿನ ದಿನ ಬೆಳೀತಾನೆ ಇದೆ. ಕಾರಣ, ಸಿಎಂ ಸಿದ್ದರಾಮಯ್ಯನವರು ಒಂದು ವೇಳೆ ರಾಜೀನಾಮೆಯನ್ನು ಕೊಟ್ಟರೆ ಮುಂದೆ ಯಾರು ಸಿಎಂ ಸ್ಥಾನದ ಮೇಲೆ ಕೂರೋದು ಅನ್ನುವಂಥ ಪ್ರಶ್ನೆ ಇರುವಂಥ ಸಂದರ್ಭದಲ್ಲಿ ಈಗ ಸದ್ಯಕ್ಕಂತೂ ಆ ರೀತಿಯಾದಂಥ ಸಂದರ್ಭ ಇಲ್ಲ. ಸಿದ್ದರಾಮಯ್ಯನವರು ಯಾವ ಕಾರಣಕ್ಕೂ ಕೂಡ ರಾಜೀನಾಮೆ ಕೊಡೋದಿಲ್ಲ. ಬಟ್ ಆದರೆ ಇಲ್ಲಿ ಸಚಿವರುಗಳು ಮತ್ತು ಹಿರಿಯ ನಾಯಕರು, ಕಾಂಗ್ರೆಸ್ನ ಹಿರಿಯ ನಾಯಕರುಗಳು ಇಲ್ಲಿ ನಾವು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿಗಳು ಅನ್ನುವಂತಹ ಸಂದೇಶವನ್ನು ರವಾನಿಸ್ತಿದ್ದಾರೆ. ಅದರಲ್ಲೂ ಕೂಡ ಮೊನ್ನೆ ಮೊನ್ನೆ RV Deshpande ನಾನು ಸಚಿವ ಆಗಿ ದಣಿದಿದ್ದೀನಿ, ಮುಂದೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಆಸೆ ಇದೆ ಅನ್ನುವಂಥದ್ದನ್ನು ಹೇಳಿದರು. ಲೈಫ್ನಲ್ಲಿ ಎಲ್ಲರಿಗೂ ಕೂಡ ಮಹತ್ವಾಕಾಂಕ್ಷೆಗಳು ಇರ್ತದೆ. ನಾನು ಸಿಎಂ ಆಗಬೇಕು ಅನ್ನುವಂಥ ಆಸೆಯನ್ನು ಹೊಂದಿದ್ದೇನೆ ಅಂತೇಳಿ ಹೇಳಿದ್ದು, ನಂತರ ಒಂದಷ್ಟು ಇದು ಚರ್ಚೆಗೆ ಕಾರಣವಾಗಿದ್ದು ಎಲ್ಲದೂ ಕೂಡ ಬಹುಶಃ ನಿಮಗೆ ನೆನಪಿದೆ. ಈಗ ಮಾಹಿತಿಗಳ ಪ್ರಕಾರ 2 ದಿನಗಳ ಹಿಂದೆ ಜಾರಕಿಹೊಳಿ ಮತ್ತೊಮ್ಮೆ ದೆಹಲಿಗೆ ಹೋಗಿ ಬಂದಿದ್ದಾರೆ. ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರ ಜೊತೆಗೆ ರಾಹುಲ್ ಗಾಂಧಿಯನ್ನು ಕೂಡ ಭೇಟಿ ಮಾಡಿ ಭಾರಿ ಒಂದು ಚರ್ಚೆಗಳನ್ನು, ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಿ ಬಂದಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಕುತೂಹಲ ಹೆಚ್ಚಿಸಿದೆ. ಮತ್ತೊಂದು ಕಡೆ ಪರಮೇಶ್ವರ್ ಕೂಡ ಭೇಟಿಯನ್ನ ಮಾಡಿದ್ದಾರೆ.
ಇನ್ನು ಈ ದೆಹಲಿಯ ಭೇಟಿ ಬಳಿಕ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸೈಲೆಂಟ್ ಆಗಿದ್ದಾರೆ. ಮಾಧ್ಯಮಗಳಿಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಇತ್ತೀಚೆಗೆ ಪರಮೇಶ್ವರ್ ಜೊತೆಗೆ ರಹಸ್ಯ ಸಭೆಯನ್ನು ಕೂಡ ನಡೆಸಿದರು. ಊಟದ ನೆಪದಲ್ಲಿ ತಮ್ಮ ಸರ್ಕಾರಿ ನಿವಾಸದಲ್ಲಿ ರಹಸ್ಯ ಸಮಾಲೋಚನೆಯನ್ನು ನಡೆಸಿದರು. ಇದರ ಬೆನ್ನಲ್ಲೇ ದೆಹಲಿಗೆ ಹೋಗಿ ಬಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಪರಮೇಶ್ವರ್ರಿಂದ ದೆಹಲಿಯ ವರಿಷ್ಠರು ಭೇಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳನ್ನು ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಮಾತ್ರ ಸಿಎಂ ರೇಸು ಇಲ್ಲ, ಏನೂ ಇಲ್ಲ, ನಾನೇನಕ್ಕೋ ಭೇಟಿ ಮಾಡ್ತೇನೆ, ಅವರೇನಕ್ಕೋ ಭೇಟಿ ಮಾಡ್ತಾರೆ, ದೆಹಲಿಗೆ ಹೋದರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದು ಸಂಪ್ರದಾಯ, ಹಾಗಾಗಿ ಅವರನ್ನು ಹೋಗಿ ಭೇಟಿ ಮಾಡಿರ್ತಾರೆ, ಎಲ್ಲದಕ್ಕೂ ಕೂಡ ರಾಜಕೀಯ ಬಣ್ಣವನ್ನ ಬಳಿಯೋದು ಬೇಡ ಅಂತೇಳಿ ಹೇಳಿ ಒಂದು ತಣ್ಣೀರೆರಚುವಂಥ ಪ್ರಯತ್ನವನ್ನು ಮಾಡಿದ್ರು. ಆದರೆ ಇದರ ಬೆನ್ನಲ್ಲೇ ಇದೇ ಪರಮೇಶ್ವರ್ ಮತ್ತೊಬ್ಬ ಸಚಿವನನ್ನ ಗುಟ್ಟಾಗಿ ಭೇಟಿ ಮಾಡಿರೋದು ಕೂಡ ಈಗ ಕುತೂಹಲವನ್ನು ಮೂಡಿಸಿದೆ. ವಾರದ ಹಿಂದಷ್ಟೇ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿದ್ದಂಥ ಪರಮೇಶ್ವರ್ ಅವರು ಒಂದಷ್ಟು ವಿಚಾರಗಳ ಬಗ್ಗೆ ಮಾತುಕತೆಯನ್ನು ನಡೆಸಿದರು. ಇದಾದ ಬಳಿಕ ಶುಕ್ರವಾರ ಸಕಲೇಶಪುರದಲ್ಲಿ ನಡೆದಂಥ ಎತ್ತಿನಹೊಳೆ ಮೊದಲ ಹಂತದ ಯೋಜನೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇಬ್ಬರೂ ಕೂಡ ಸಚಿವರು ಪಾಲ್ಗೊಂಡಿದ್ರು. ಇದಕ್ಕೂ ಮುನ್ನ ಇಬ್ಬರು ನಾಯಕರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ. ಇಬ್ರು ನಾಯಕರು ಅಂದ್ರೆ ಇಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿದ ಬಳಿಕ ಪರಮೇಶ್ವರ್ ಭೇಟಿ ಮಾಡಿರೋದು MB Patil ಅವರನ್ನ. MB Patil ಅವರನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿ ನಂತರ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಮುಗಿಸಿ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡದೆ ಇಬ್ಬರು ಕೂಡ ಒಂದೇ ಕಾರ್ನಲ್ಲಿ ಎತ್ತಿನಹೊಳೆ ಯೋಜನೆ ಉದ್ಘಾಟನೆಗೆ ಸಕಲೇಶಪುರಕ್ಕೆ ತೆರಳಿದ್ದಾರೆ. ಇದು ಈಗ ಭಾರಿ ಕುತೂಹಲಕ್ಕೆ ಕಾರಣ ಆಗಿದೆ. ಅಂದ್ರೆ MB Patil ಅವರನ್ನ ಪರಮೇಶ್ವರ್ ಭೇಟಿ ಮಾಡಿರುವಂಥದ್ದು, ಸತೀಶ್ ಜಾರಕಿಹೊಳಿಯನ್ನ ಪರಮೇಶ್ವರ್ ಭೇಟಿ ಮಾಡಿರುವಂಥದ್ದು. ಹಾಗಾದ್ರೆ ಈ ಸಿಎಂ ಸ್ಥಾನದ ಕುರ್ಚಿಯ ಮೇಲೆ ಪರಮೇಶ್ವರ್ ಕೂಡ ಟವಲನ್ನು ಹಾಕಿದ್ದಾರೆ. ಈಗಾಗಲೇ ಉಪಮುಖ್ಯಮಂತ್ರಿ ಆಗಿದ್ರು, ಹಾಗಾಗಿ ನನಗೆ ಎಲಿಜಿಬಿಲಿಟಿ ಇದೆ, ಸೊ that ದಯವಿಟ್ಟು ಸಿಎಂ ಸ್ಥಾನಕ್ಕೆ ನನ್ನನ್ನು ಕೂಡ ಕನ್ಸಿಡರ್ ಮಾಡಿ ಎನ್ನುವಂತಹ ಒಂದು ಅರ್ಜಿಯನ್ನ ಪರಮೇಶ್ವರ್ ಹಾಕಿದ್ದಾರೆ. ಇನ್ನು ಅರ್ಜಿ ಹಾಕೋದು ಮುಖ್ಯ ಅಲ್ಲ, ಸಚಿವರ ಬೆಂಬಲ ಮತ್ತು ಶಾಸಕರ ಬೆಂಬಲ ಅಗತ್ಯ ಆಗಿರ್ತದೆ. ಅದಕ್ಕೋಸ್ಕರ ಈಗಲೇ ಸಚಿವರನ್ನ ವಿಶ್ವಾಸಕ್ಕೆ ಗಿಟ್ಟಿಸಿಕೊಳ್ಳುವಂಥ ಪ್ರಯತ್ನವನ್ನ ಇಲ್ಲಿ ಮಾಡ್ತಿದ್ದಾರಾ ಅಂತ ಹೇಳಿ ಮತ್ತೊಂದು ಪ್ರಶ್ನೆ. ಯಾಕೆ ಅಂತ ಹೇಳಿ ಕೇಳಿದ್ರೆ ಅಲ್ಲೂ ಕೂಡ ಒಂದು ಟ್ವಿಸ್ಟ್ ಸಿಗುತ್ತೆ. ಇತ್ತೀಚೆಗಷ್ಟೇ ಇಲ್ಲಿ MB Patil ಕೂಡ ನಾನು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿ ಅಂತೇಳಿ ಹೇಳಿದರು. ಆದರೆ MB Patil ಈ ಮಾತಿಗೆ ಈಗ ಕಾಂಗ್ರೆಸ್ನ ಕೆಲವೊಂದಷ್ಟು ನಾಯಕರು ಸ್ವಲ್ಪ ಕಿಡಿಕಾರಿದ್ರು. ಏನಪ್ಪ MB Patil ಈ ರೀತಿ ಹೇಳ್ತಿದ್ದಾರೆ, ಅವ್ರೇನು ಸೀನಿಯರ್ ಲೀಡರ ಅನ್ನೋ ರೀತಿಯಲ್ಲಿ ಕಮೆಂಟನ್ನು ಮಾಡಿದರು. ಈಗ ಇದಕ್ಕೆ ಈಗ MB Patil ಮತ್ತೆ ಕೌಂಟರನ್ನು ಕೊಟ್ಟಿದ್ರು. ಸೀನಿಯರಿಟಿ ಅಂತಲ್ಲ, ನಾನು ಕೂಡ ಹಿರಿಯ, ಸಾಕಷ್ಟೆಲ್ಲ ಗೆದ್ದಿದ್ದೀನಿ, ಪಕ್ಷಕ್ಕೋಸ್ಕರ ಸಾಕಷ್ಟು ದುಡಿದಿದ್ದೇನೆ, ಹೀಗಾಗಿ ನಾನು ಕೇಳೋದ್ರಲ್ಲಿ ಏನು ತಪ್ಪಿದೆ ಅನ್ನುವಂತಹ ಟಾಂಗನ್ನು ಕೂಡ ಕೊಟ್ಟಿದ್ರು. ಇದು ರಾಜಕೀಯ ವಲಯದಲ್ಲಿ, ಅದರಲ್ಲೂ ಕೂಡ ರಾಜ್ಯ ಕಾಂಗ್ರೆಸ್ನ ವಲಯದಲ್ಲಿ ಬೇರೆ ರೀತಿಯಾದಂತಹ ಒಂದು ಚರ್ಚೆಯು ಕೂಡ ಆಗ್ತಿದೆ. ಇನ್ನು ಇವರಿಬ್ಬರು ಕೂಡ ಯಾರು ಸಿಎಂ ಸಿದ್ದರಾಮಯ್ಯನವರಿಗೆ ಇವರೆಲ್ಲರೂ ಕೂಡ ಆತ್ಮೀಯರೇ. ಹಾಗಿದ್ರೂ ಕೂಡ ಒಂದೇ ರೀತಿಯಲ್ಲಿ ಇವರೆಲ್ಲರೂ ಕೂಡ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂಥದ್ದು ಭಾರಿ ಚರ್ಚೆಗೆ ಮತ್ತು ಭಾರಿ ಕುತೂಹಲಕ್ಕೂ ಕೂಡ ಕಾರಣವಾಗಿದೆ.
MB Patil ಯಾವಾಗ ಸಿಎಂ ಸ್ಥಾನದ ಬಗ್ಗೆ ಮಾತನಾಡಿದ್ರು ಆವಾಗ ಶಿವಾನಂದ ಪಾಟೀಲ್ ಹೇಳ್ತಾರೆ, ಇಲ್ಲ MB Patil senior ಏನೋ ಅಲ್ಲ ಅಂತಲೂ ಕೂಡ ಹೇಳ್ತಾರೆ. ಆಗ ಇದೇ MB Patil Shivananda ಪಾಟೀಲ್ಗೆ ಒಂದು ಕೌಂಟರ್ ಅನ್ನು ಕೂಡ ಕೊಡ್ತಾರೆ. ಸಿಎಂ ಆಗೋದಕ್ಕೆ ಸೀನಿಯರ್ಸ್ ಅನ್ನೋದೊಂದೇ ಮಾನದಂಡವಲ್ಲ, ಅದಕ್ಕೆ ಅನೇಕ ಅರ್ಹತೆಗಳು ಇದ್ದಾವೆ. ಸದ್ಯಕ್ಕೆ ಖಾಲಿ ಇಲ್ಲದ ಸಿಎಂ ಚೇರ್ ಬಗ್ಗೆ ಕಾಂಗ್ರೆಸ್ನಲ್ಲಿ ಭಾರಿ ಚರ್ಚೆ ಆಗೋದು ಒಂದು ಕಾಕತಾಳೀಯ. ಬಟ್ ಸಿಎಂ ಸಿದ್ದರಾಮಯ್ಯನವರು ಒಂದೇ ಕೂಡ ಸಿಎಂ ಆಗಿ ಮುಂದುವರಿತಾರೆ. ಸದ್ಯಕ್ಕಂತೂ ಸಿಎಂ ಬದಲಾವಣೆಯ ಬಗ್ಗೆ ಯಾವುದೇ ಚರ್ಚೆಗಳು ಇಲ್ಲ ಅಥವಾ ಮಾತುಕತೆಗಳು ಕೂಡ ಇಲ್ಲ ಅನ್ನೋದನ್ನ MB Patil ಹೇಳ್ತಾ ತಾವೇ ಹಚ್ಚಿದಂತಹ ಕಿಚ್ಚಿಗೆ ತಾವೇ ತಣ್ಣೀರನ್ನು ಎರಚುವಂತ ಪ್ರಯತ್ನವನ್ನ ಮಾಡ್ತಾರೆ. ಬಟ್ ಆದ್ರೆ ಒಂದಂತೂ ಗಮನಿಸಬೇಕು ಸ್ನೇಹಿತರೆ, ಏನು ಅಂತ ಹೇಳಿದ್ರೆ ಕಾಂಗ್ರೆಸ್ನಲ್ಲಿ ಈಗಾಗಲೇ ಸಿಎಂ ಸ್ಥಾನಕ್ಕಾಗಿ ದೊಡ್ಡ ಪಟ್ಟಿಯೇ ಇದೆ. ಈ ನಂಬರ್ 2 ಸ್ಥಾನದಲ್ಲಿರುವಂಥ DK Shivakumar, Satish Jarkiholi, Parameshwar front ಲೈನಲ್ಲಿ ಸಿಎಂ ಸ್ಥಾನಕ್ಕಾಗಿ ಟವಲ್ ಹಿಡಿದು ಕೂತಿದ್ರೆ, ಬ್ಯಾಕ್ ಸೈಡ್ನಲ್ಲಿ MB Patil, RV Deshpande ಅಂತಹ ಘಟಾನುಘಟಿ ನಾಯಕರೇ ನಮಗೂ ಕೂಡ ಒಂದು ಚಾನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಟವಲನ್ನು ಹಾಕಿದ್ದಾರೆ. ಹೀಗಾಗಿ ಇಲ್ಲಿ ಹೈಕಮಾಂಡ್ ಯಾರನ್ನ ಕನ್ಸಿಡರ್ ಮಾಡುತ್ತೆ? ಇದೆಲ್ಲ ರಿಸ್ಕೇ ಬೇಡ. ಸಿಎಂ ಸಿದ್ದರಾಮಯ್ಯನವ್ರ ಮೇಲೆ ಏನೇ ಆರೋಪ ಬಂದರೂ ಕೂಡ ಸಿಎಂ ಸಿದ್ದರಾಮಯ್ಯನವರೇ ಇನ್ನು 5 ವರ್ಷ, ಒಟ್ಟಾರೆ ಇನ್ನು ಉಳಿದಂತಹ 4 ವರ್ಷ ಅಷ್ಟು ಟೈಮನ್ನು ಕೂಡ ಅವರೇ ಫುಲ್ಫಿಲ್ ಮಾಡಲಿ. ಸದ್ಯಕ್ಕಂತೂ ಸಿಎಂ ಬದಲಾವಣೆಯನ್ನು ಮಾಡೋದೇ ಬೇಡ, ಆ ರಿಸ್ಕನ್ನು ತೆಗೆದುಕೊಳ್ಳೋದೇ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಹಾಗಂದ ಮಾತ್ರಕ್ಕೆ ಕಾಂಗ್ರೆಸ್ನಲ್ಲಿ ಎಲ್ಲದೂ ಕೂಡ ಸರಿ ಇದೆ ಅಂತಲೂ ಕೂಡ ನೀವು ಭಾವಿಸೋಕೆ ಹೋಗ್ಬೇಡಿ. ಇಷ್ಟು ಸಮಯ DK Shivakumar ಮಾತ್ರ ಸಿಎಂ ಸಿದ್ದರಾಮಯ್ಯನವರ ಕಾಲೆಳೆಯುವಂಥ ಪ್ರಯತ್ನವನ್ನು ಮಾಡ್ತಿದ್ರು ಅಂತೇಳಿ ನಾವು ನೀವು ಅನ್ಕೊಂಡಿದ್ವಿ. ಆದರೆ ಇವತ್ತಿಗೆ ಸಿಎಂ ಸಿದ್ದರಾಮಯ್ಯನವರ ಜೊತೆಗಿರೋರೆ, ಸಿಎಂ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡವರೆ, ಸಿಎಂ ಸಿದ್ದರಾಮಯ್ಯನವರಿಗೆ ತುಂಬ ಕ್ಲೋಸ್ ಇರೋರೆ ಈಗ ಸಿಎಂ ಸ್ಥಾನಕ್ಕೆ ಒಂದು ಟವಲನ್ನು ಬಿಸಾಕಿರುವಂಥದ್ದು ರಾಜ್ಯ ರಾಜಕೀಯದಲ್ಲಿ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಅಸಲಿಗೆ ಸತೀಶ್ ಜಾರಕಿಹೊಳಿಗೆ ಅವಶ್ಯಕತೆಯೂ ಕೂಡ ಇಲ್ಲ, ಮನಸ್ಸು ಕೂಡ ಇಲ್ಲ ಅಂತೇಳಿ ಅನ್ಸುತ್ತೆ. ಆದರೂ ಕೂಡ ಕೊಟ್ಟಂಥ ಹುದ್ದೆಯನ್ನು ಯಾಕೆ ಬಿಡಬೇಕು ಅನ್ನುವಂತಹ ಕನಸು ಕೂಡ ಇರ್ತದೆ. ಜೊತೆಗೆ ಹೇಳಿ ಕೇಳಿ ಸಿಎಂ ಸ್ಥಾನವನ್ನೇ ಕೊಡುವಾಗ ಯಾರು ತಾನೇ ಬೇಡ ಅಂತಾರೆ, ಬರುವಾಗ ಬೇಡ ಅನ್ಬಾರ್ದು ಅನ್ನುವಂತಹ ಪಾಲಿಸಿಯೂ ಕೂಡ ಇರ್ಬೋದು. ಸೊ that Satish ಜಾರಕಿಹೊಳಿಯೋ, DK ಶಿವಕುಮಾರೋ, MB ಪಾಟೀಲೋ ಅಥವಾ ಶಿವಾನಂದ ಪಾಟೀಲೋ ಅಥವಾ RV ದೇಶಪಾಂಡೆಯೋ ಯಾರು ಸಿಎಂ ಸ್ಥಾನದ ಹುದ್ದೆಯನ್ನು ಇರೋದಕ್ಕೆ if in case ಹುದ್ದೆ ಸೃಷ್ಟಿ ಆದರೆ ಯಾರು ಸೂಕ್ತ ಅಂತೇಳಿ ಅನ್ಸುತ್ತೆ. ಅಥವಾ ಇವರೆಲ್ಲರಿಗಿಂತನೂ ಯಾರು ಸವಸನು ಬೇಡ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವ್ರನ್ನೇ ಕಂಟಿನ್ಯೂ ಮಾಡೋದು ಬೆಟರ್ ಅಂತೇಳಿ ಅನ್ಸುತ್ತೆ. ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.